ದೇಶದಲ್ಲಿ ಕಾಂಗ್ರೆಸ್ ನಡೆಸಿದ ದುರಾಡಳಿತ ಪರಿಣಾಮ ಉಗ್ರಗಾಮಿಗಳ ಮನೋಬಲ ಹೆಚ್ಚಲು ಕಾರಣವಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಹೊರಗಡೆ ಇದ್ದಂತ ವಿಷ ಹಾಕಿದ್ರೆ ಏನೋ ಬದುಕ್ಬೋದು, ಮನೆ ಒಳಗಿದ್ದವರೇ ವಿಷ ಹಾಕಿದ್ರೆ ಕಷ್ಟ ಅನ್ಲಿಕ್ಕೆ ಗೌರವಾನ್ವಿತ ರಾಬರ್ಟ್ ವಾದ್ರ ವಾದ್ರ ಅವರ ಒಂದು ಉದಾಹರಣೆಯನ್ನು ನಿಮ್ಮ ಕಣ್ಮುಂದೆ ಇಡ್ತಾ ಇದ್ದೀನಿ ನಾನು. ಹಾಗಾಗಿ ಈ ಈ ರೀತಿಯಾದಂಥ ಇಂಟೆಲಿಜೆನ್ಸ್ ಇದ್ದೇ ಇರುತ್ತೆ. ನಾನೊಬ್ಬ ಹೋಮ್ ಅಫೇರ್ಸ್ ಅಲ್ಲೂ ಕೂಡ ಕಮಿಟಿ ಮೆಂಬರ್ ಆಗಿದ್ದೀನಿ. ನಂಬರ್ ಆಫ್ ಟೈಮ್ಸ್ ಬೇರೆ ಬೇರೆ ವಿಚಾರಗಳು ಚರ್ಚೆ ಬರುತ್ತೆ. ಕೆಲವು ವಿಚಾರಗಳು ನಿಮ್ಮ ಹತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ಇವತ್ತು ಬಾಂಗ್ಲಾದೇಶದ ಗಡಿ ಸುಮಾರು ಇನ್ನೂರು ಇನ್ನೂರೈವತ್ತು ಕಿಲೋಮೀಟರ್ ಆಗುತ್ತೆ. ನಮಗೂ ನಾವು ಚರ್ಚೆ ಮಾಡಿದ್ವಿ, ಇಸ್ರೇಲ್ ಅಲ್ಲಿ ಯಾವ ರೀತಿ ಪ್ರೊಟೆಕ್ಟೆಡ್ ಇದು ಮಾಡಿದ್ದಾರೆ, ಡೂಮ್ ಮಾಡಿದ್ರಲ್ಲ, ಆ ಥರ ನಮ್ಮ ದೇಶಕ್ಕೆ ಯಾಕೆ ಮಾಡಬಾರದು, ಅದು ಕೂಡ ಚರ್ಚೆ ಬಂತು. ನಮ್ದ ದೇಶಕ್ಕಿರುವಂತಹ ಜಿಯೋಗ್ರಫಿಕಲ್ ಸ್ಟ್ರಕ್ಚರ್
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ, ಕೆಲವು ಕಾಂಗ್ರೆಸ್ ಮುಖಂಡರು ಹೇಳಿಕೆಯಿಂದ ಉಗ್ರರು ಹಿಂದೂಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸುವಂತಾಗಿದೆ. ಹೊರಗಿನವರು ಹೇಗೆ ಇರಲಿ, ನಮ್ಮ ಮನೆಯೊಳಗಿದ್ದವರೇ ವಿಷ ಹಾಕಿದ್ರೆ ಹೇಗೆ ಎಂದವರು ಮಾರ್ಮಿಕವಾಗಿ ಪ್ರಶ್ನಿಸಿ, ನಮ್ಮ ದೇಶದೊಳಗಿನ ಶತ್ರುಗಳೇ ಅಪಾಯಕಾರಿ ಎಂದರು. ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ನಡೆಸಿದ ದಾಳಿ ಅತ್ಯಂತ ಖಂಡನೀಯ. ಇದು ಪಾಕಿಸ್ತಾನ ಪ್ರೇರಿತ ಉಗ್ರರ ಕೃತ್ಯ. ನಾಗರಿಕರ ಮೇಲೆ ಗುಂಡು ಹಾರಿಸಿ ಜೀವ ತೆಗೆಯುವ ಘಟನೆಗಳು ಹಿಂದೆ ಅಲ್ಲೊಂದು ಇಲ್ಲೊಂದು ನಡೆಯುತ್ತಿತ್ತು. ದೇಶದ ರಕ್ಷಣೆ ಮಾಡುವ ಸೈನಿಕರ ಮೇಲೆ ಇಂಥ ಕೃತ್ಯ ನಡೆಯುತ್ತಿತ್ತು. ಆದರೆ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ, ಅದು ಕುಟುಂಬದ ಎದುರು ಧರ್ಮದ ಹೆಸರು ಹೇಳಿ ಗುಂಡು ಹಾರಿಸಿ ಜೀವ ತೆಗೆದಿರುವುದು ಪ್ರಪಂಚದಲ್ಲೇ ಚರ್ಚೆಯ ವಿಷಯವಾಗಿದೆ ಎಂದು ವಾಗ್ದಾಳಿ ನಡೆಸಿದರು.
ಇವತ್ತು ಎಷ್ಟು ಹೊಸ ಹೊಸ ರೀತಿಯಂತ ವೆಪನ್ಸ್ಗಳನ್ನ ಇತರೆ ವಿಚಾರಗಳಲ್ಲಿ ಯಾವ ರೀತಿ ಸ್ಟ್ರೆಂಥನ್ ಮಾಡುವಂತ ಕೆಲಸ ಇವತ್ತು ಆಗ್ತಾ ಇದೆ. ಇವತ್ತು ನಾರ್ತ್ ಈಸ್ಟ್ ಕಡೆಗೆ ಈಗ ಆಲ್ರೆಡಿ ಫೆನ್ಸಿಂಗ್ ಮಾಡುವಂತ ಕೆಲಸ ಇಲ್ಲಡೆ ಆಗ್ತಾ ಇದೆ. ಬಾಂಗ್ಲಾದೇಶ್ ಗಡಿ ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ಫೆನ್ಸಿಂಗ್ ಮಾಡುವಂತ ಕೆಲಸ ಇವತ್ತು ಆಗ್ತಾ ಇದೆ. ಈ ರೀತಿ ಹಿಂದಿನ ಎಲ್ಲಾ ಸರ್ಕಾರಕ್ಕಿಂತ ನಮ್ಮ ಅಟಲ್ಜಿ ಇದ್ದಾಗ ಅವ್ರು ಮಾಡಿದಂತ ಒಂದು ಪ್ರಯತ್ನ, ತದನಂತರ ನರಸಿಂಹರಾವ್ ಇದ್ದಾಗ ಕೂಡ ಸ್ವಲ್ಪ ಆ ರೀತಿಯಾದ ಒಂದು ಪ್ರಯತ್ನಗಳು ಆಗಿತ್ತು. ಮೋದಿಜಿ ಅವರ ನೇತೃತ್ವದಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ದೇಶದ ರಕ್ಷಣೆ ವಿಚಾರದಲ್ಲಿ ಬಜೆಟ್ ಇರ್ಬೋದು, ಎಲ್ಲ ರೀತಿಯಲ್ಲೂ ಶಕ್ತಿ ತುಂಬುವಂತ ಕಾರ್ಯ ಆಗ್ತಾ ಇದೆ ಸರ್.
ದೇಶವಾಸಿಗಳ ರಕ್ಷಣೆಗೆ ಕಟಿಬದ್ಧವಾಗಿರುವ ಮೋದಿಯವರು ಹೊಸ ಪ್ರಯತ್ನ ಮಾಡುತ್ತಿದ್ದಾರೆ. ಉಗ್ರರಿಗೆ ಪರೋಕ್ಷ ಬೆಂಬಲ ಕೊಡುತ್ತಿರುವ ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸುವ ಯೋಜನೆ ರೂಪಿಸುತ್ತಿದ್ದಾರೆ. ಈ ಘಟನೆಯಿಂದ ದೇಶದ ಜನರು ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕಾಗಿದೆ ಎಂದರು. ಶಿವಮೊಗ್ಗದ ಮಂಜುನಾಥ್ ಅವರನ್ನ ಉಗ್ರರು ಗುಂಡು ಹೊಡೆದು ಸಾಯಿಸಿದಾಗ ಅವರ ಪತ್ನಿ ನನಗೂ ಗುಂಡು ಹೊಡೆಯಿರಿ ಎಂದಾಗ ಅವರು ಮೋದಿ ಹೆಸರು ಹೇಳಿದರು. ದೇಶದ ಪ್ರತಿಯೊಬ್ಬ ಪ್ರಜೆಯೂ ಜಾತಿ ಧರ್ಮ ಮೀರಿ ನಾವು ಭಾರತೀಯರು ಎಂಬ ಚಿಂತನೆ ಬೆಳೆಸಿಕೊಂಡಾಗ ದೇಶದ ಜನರಿಗೆ ರಕ್ಷಣೆ ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಜಗದೀಶ್, ಮಾಜಿ ಅಧ್ಯಕ್ಷ ಟಿಡಿ ಮೇಘರಾಜ್, ಮಾಧ್ಯಮ ಪ್ರಮುಖ ಹೋಬ ಅಶೋಕ್ ಉಪಸ್ಥಿತರಿದ್ದರು. Ravi, nine live news, Sagara.